ಹಾಯ್ ವೆಲ್ಕಮ್ ಟು ಹೈ ಜಂಪ್ ಖಂಡಿ ಚಾನಲ್ ಹೈ ಜಂಪ್ ಖಂಡಿ ಚಾನಲ್ ವೀಕ್ಷಕರಿಗೆ ಸುಸ್ವಾಗತ ಹ್ಞೂ ರೀ ವೈನಿ ಅಮೇರಿಕಾದಾಗಿದ್ದೇನಾ ಚಾತುರ್ಮಾಸಿ ಅಂದ್ರಿ ಅದು ಇಲ್ಲಿಯೂ ನೇಮ ನಿತ್ಯ ಎಲ್ಲ ಯಾವುದು ಒಂದು ಬಿಟ್ಟಿಲ್ಲ ಎಲ್ಲ ಮಾಡ್ತೇನೆ ಚಾತುರ್ಮಾಸಿ ಹೆಂಗೆ ಮಾಡ್ತೇನೆಂದ್ರಿ ನಾಲ್ಕು ವ್ರತಗೋಳು ಒಮ್ಮೆ ಮಾಡ್ಲಿಕ್ಕೆ ಬರೋಂಗೆ ಬರ್ತದ್ರಿ ಅಮೇರಿಕಾದ ಯಾಕಂದ್ರೆ ಏನು ತಿಂತಾರೆ ಹೇಳ್ರಿ ಅವರು ಪಿಜ್ಜಾ ಆಮೇಲೆ ಏನಂತಾರದಕ್ಕೆ ಪಾಸ್ತಾ ಆಮೇಲೆ ಟ್ಯಾಕೋಸು ಮತ್ತು ಅದ್ರ ಮ್ಯಾಲೇನು ಮಸಾಲೆ ಇಲ್ಲ ಏನಿಲ್ಲ ಬರೀ ಉಪ್ಪು ಮೆಣಸು ಸಾಲ್ಟ್ ಆ್ಯಂಡ್ ಪೆಪ್ಪರ್ ಮತ್ತು ಅದು ಮೊದಲೇವ್ರ ಹೊತ್ತಕ್ಕೆ ಶಾಖವ್ರ ಹೊರತಕ್ಕ ಬಂದೇ ಬರ್ತದೆ ಪಿಜ್ಜಾ ಟಾಪಿಂಗ್ಸ್ ಅಂದ್ರಿ ಅದು ಟಾಪ್ಲೆಸ್ಸು ಅಯ್ಯ ನಾ ಅಲ್ಲ ವೈನಿ ಪಿಝಾ ಪಿಜ್ಜಾ ಟಾಪಿಂಗ್ ಟಾಪಿಂಗ್ ಇಲ್ಲೇ ಇಲ್ಲ ಟಾಪಿಂಗ್ ಇಲ್ಲ ಬರೇ ಉಪ್ಪು ಮೆಣಸು ಹಾಕ್ಕೊಂಡು ತಿಂತಾರ ಅದಕ್ಕೆ ಶಾಖ ವ್ರತ ಆಯ್ತು ಇನ್ನು ಉಳ್ದದ್ದೇನು ಹಾಲಿನ ವ್ರತ ಭಾಳ ಸುಲಭ ಇಲ್ಲೇ ಯಮ್ಮಿ ಹಾಲು ಆಕಳ ಹಾಲು ಬಿಟ್ಟು ಎಲ್ಲ ನಮೂನೆ ಹಾಲು ಸಿಕ್ತಾವಿಲ್ಲೆ ಓಟ್ಸ್ ಮಿಲ್ಕ್ ಆಲ್ಮಂಡ್ ಮಿಲ್ಕ್ ಮತ್ತೇನಾರು ಸುಡ್ಗಾಡು ಎಲ್ಲ ನಮೂನೆ ಮಿಲ್ಕ್ ಸಿಗ್ತಾವೆ ಯಮ್ಮಿ ಹಾಲು ಆಕಳ ಹಾಲು ಇಲ್ಲೇ ಇಲ್ಲೇ ಇಲ್ಲ ಅಂದಮೇಲೆ ಹಾಲಿನ ವ್ರತ ಕಾವು ಬಾಕಿ ಹಾಲು ನಡೆದು ನಡಿತಾವ ಮತ್ತು ಅದ ಹೆಪ್ಪು ಹಾಕಿದ್ರೆ ಮೊಸರು ಬರ್ತದ ಆತ್ಲ ಆಮೇಲೆ ಮೊಸರಿನ ವ್ರತ ಆತು ಹಾಲಿನ ವ್ರತ ಆತು ಇನ್ನು ದ್ವಿದಳ ವ್ರತ ಅಂತೂ ಏನು ಪ್ರಶ್ನೆ ಇಲ್ಬಿಡ್ರಿ ಯಾಕಂತೀರಿ ದ್ವಿದಳ ವ್ರತದಾಗ ಇವ್ರು ತಿನ್ನೋ ಪಿಜಾ ಪಾಸ್ತಾ ಮತ್ತು ಟ್ಯಾಕೋಸು ಇಲ್ಲ ಗೋಧಿ ಇಲ್ಲ ಗೊಂಜಾಳ ಮತ್ತು ಎರಡೂ ದ್ವಿದಳ ಅಲ್ಲೇ ಅಲ್ಲ ನಡೆದ ನಡೀತದೆ ಅದಕ್ಕೆ ಎಲ್ಲ ವ್ರತ ಇಲ್ಲಿ ನಡೆದ ನಡಿತಾವ ನೋಡ್ರಿ ಅಷ್ಟು ಚಾತುರ್ಮಾಸಿ ವ್ರತ ನಡೀತಾವ ನೇಮ್ ಮಾತ್ರ ನೋಡ್ರಿ ನಾವು ಅಂದು ಬಿಟ್ಟಿಲ್ಲ ಈಗ ದ್ವಾದಶಿ ದ್ವಾದಶಿ ಕಾಲು ತೊಳೆಯೋದು ಅಂತ ಅಂದ್ಕೊಂಡಿದ್ದೆ ಅದಕ್ಕೆ ನಮ್ಮ ಆಜು ಬಾಜು ಇದ್ದಾರಲ್ಲ ಇಲ್ಲಿ ಎಲ್ಲ ದೇಶನೇವರು ತಾರು ಬಿಡ್ರಿ ಅವ್ರಿಗೆ ಕರೆದು ಹೇಳಿದೆ ನಾವು ಹಿಂಗೆ ಹಿಂಗೆ ಕಾಲು ತೊಳಿತೇವೆ ಮತ್ತು ನಾಲ್ಕು ತಿಂಗಳು ಹಾಂ ಹಿಂಗೆ ಅಂತ ಅವ್ರು ಹೇಳಿದ್ರೆ ನಮ್ಮ ಕಾಲೆಲ್ಲ ಸ್ವಚ್ಛವ ನಮ್ಗೆ ಬ್ಯಾಡ್ ತೊಳ್ಕೊಳ್ಳೋದು ಬ್ಯಾಡ ಹೇಳಿ ಮಾರಿ ತಿರುಕೊಂಡು ಹೋದೂರೇವಾ ಮತ್ತು ಇನ್ನೇಮ ಬಿಡ್ತೀರಿ ಹಂಗೆ ಅದಕ್ಕೆ ಏನು ವಿಚಾರ ಮಾಡಿದೆ ನನ್ನ ಕಾಲನ್ನ ತೊಳ್ಕೊತೇನೆ ತೊಳ್ಕೊಂಡು ಅರ್ಶ ಕುಂಗು ಹಚ್ಕೊಂಡು ನಾನು ನನಗೆ ಉಡಿ ತುಂಬ್ಕೋತೇನೆ ಇನ್ನು ಎಲ್ಲ ಚಾತುರ್ಮಾಸ ಮುಗಿದ ಮೇಲೆ ಇದಕ್ಕೆ ಏನಂತೀರಿ ತುಳಸಿ ಲಗ್ನ ಬರ್ತದಲ್ಲ ತುಳಸಿ ಲಗ್ನಕ್ಕೆ ಒಂದು ಚಂದಗೆ ನಾನು ಕಾಲಿಗೆ ಸ್ಪಾ ಮಾಡಿಸ್ಕೋತೇನೆ ಪೆಡಿಕ್ಯೂರ್ ಮಾಡಿಸ್ಕೊಂಡು ಒಂದು ಚಂದನಿದು ಗೆಜ್ಜಿ ಮತ್ತು ಕಾಲುಂಗ್ರ ತೊಗೊಂಡು ಹಾಕ್ಕೋತೇನೆ ನಿಯಮಂತೂ ಬೆಳಿಗ್ಗೆ ಬರೋದಿಲ್ಲಲ್ರಿ ಅದಕ್ಕೆ ಹಿಂಗೆ ಮಾಡಿ ನಿಯಮ ಮಾಡ್ತೇನೆ ಎಲ್ಲ ನಿಮ್ಮ ಹಿಂಗ ಮಾಡ್ತೇನೆ ತಗೋರಿ ಎಲ್ಲ ಅಮೇರಿಕ ಏನು ಏನೇನು ವ್ರತ ನಿಯಮ ಮಾಡವ್ರು ಎಲ್ಲಿದ್ರು ಮಾಡೇ ಮಾಡ್ತಾರೆ ನನ್ನ ಹಂಗೆ ಹೌದಲ್ಲ ಹ್ಞೂ ರೀ ವೈನಿ ಅಮೇರಿಕಾದಾಗಿದ್ದೇನಾ ಚಾತುರ್ಮಾಸೆ ಅಂದ್ರಿ ಅದು ಇಲ್ಲಿಯೂ ನಿಯಮ ನಿತ್ಯ ಎಲ್ಲ ಯಾವುದು ಒಂದು ಬಿಟ್ಟಿಲ್ಲ ಎಲ್ಲ ಮಾಡ್ತೇನೆ ಚಾತುರ್ಮಾಸಿ ಹೆಂಗೆ ಮಾಡ್ತೇನೆಂದ್ರಿ ನಾಲ್ಕು ರಥಗೋಳು ಒಮ್ಮೆ ಮಾಡ್ಲಿಕ್ಕೆ ಬರೋ ಹಂಗೆ ಬರ್ತದ್ರಿ ಅಮೇರಿಕಾದ ಯಾಕಂದ್ರೆ ಏನು ತಿಂತಾರೆ ಹೇಳ್ರಿ ಅವರು ಪಿಜ್ಜಾ ಆಮೇಲೆ ಅದಕ್ಕೆ ಪಾಸ್ತಾ ಆಮೇಲೆ ಟ್ಯಾಕೋಸು ಮತ್ತು ಅದ್ರ ಮ್ಯಾಲೇನು ಮಸಾಲೆ ಇಲ್ಲ ಏನಿಲ್ಲ ಬರೀ ಉಪ್ಪು ಮೆಣಸು ಸಾಲ್ಟ್ ಆ್ಯಂಡ್ ಪೆಪ್ಪರ್ ಮತ್ತೆ ಅದು ಮೊದ್ಲೆ ವ್ರತಕ್ಕೆ ಶಾಖ ವ್ರತಕ್ಕೆ ಬಂದೇ ಬರ್ತದ ಪಿಝ್ಝಾ ಟಾಪಿಂಗ್ಸ್ ಅಂದ್ರಿ ಅದು ಟಾಪ್ಲೆಸ್ಸು ಅಯ್ಯ ನಾ ಅಲ್ರಿ ರೀ ವೈನಿ ಪಿಜ್ಜಾ ಪಿಜ್ಜಾ ಟಾಪಿಂಗ್ ಟಾಪಿಂಗ್ ಇಲ್ಲೇ ಇಲ್ಲ ಟಾಪಿಂಗ್ ಇಲ್ಲ ಬರೇ ಉಪ್ಪು ಮೆಣಸು ಹಾಕ್ಕೊಂಡು ತಿಂತಾರ ಅದಕ್ಕೆ ಶಾಖ ವ್ರತ ಆಯಿತು ಇನ್ನು ಉಳ್ದದ್ದೇನು ಹಾಲಿನ ವ್ರತ ಭಾಳ ಸುಲಭ ಇಲ್ಲೇ ಎಮ್ಮಿ ಹಾಲು ಆಕಳ ಹಾಲು ಬಿಟ್ಟು ಎಲ್ಲ ನಮೂನೆ ಹಾಲು ಸಿಗ್ತಾವಿಲ್ಲೆ ಓಟ್ಸ್ ಮಿಲ್ಕ್ ಆಲ್ಮಂಡ್ ಮಿಲ್ಕ್ ಮತ್ತು ಏನಾರು ಸುಡ್ಗಾಡು ಎಲ್ಲ ನಮೂನೆ ಮಿಲ್ಕ್ ಸಿಗ್ತಾವೆ ಯಮ್ಮಿ ಹಾಲು ಆಕಳ ಹಾಲು ಇಲ್ಲೇ ಇಲ್ಲೇ ಇಲ್ಲ ಅಂದಮೇಲೆ ಹಾಲಿನ ವ್ರತ ಕಾವು ಬಾಕಿ ಹಾಲು ನಡೆದು ನಡೀತಾವೆ ಮತ್ತು ಅದೇ ಹೆಪ್ಪು ಹಾಕಿದ್ರೆ ಮೊಸರು ಬರ್ತದ ಆತ್ಲ ಆಮೇಲೆ ಮೊಸರಿನ ವ್ರತ ಆತು ಹಾಲಿನ ವ್ರತ ಆತು ಇನ್ನು ದ್ವಿದಳ ವ್ರತ ಅಂತೂ ಏನು ಪ್ರಶ್ನೆ ಇಲ್ಬಿಡ್ರಿ ಯಾಕಂತೀರಿ ದ್ವಿದಳ ವ್ರತದಾಗ ಇವ್ರು ತಿನ್ನೋ ಪೀಝಾ ಪಾಸ್ತಾ ಮತ್ತು ಟ್ಯಾಕೋಸು ಇಲ್ಲ ಗೋಧಿ ಇಲ್ಲ ಗೊಂಜ ಮತ್ತು ಎರಡೂ ದ್ವಿದಳ ಅಲ್ಲೇ ಅಲ್ಲ ನಡೆದ ನಡಿತದೆ ಅದಕ್ಕೆ ಎಲ್ಲ ವ್ರತ ಇಲ್ಲಿ ನಡೆದ ನಡಿತಾವ ನೋಡ್ರಿ ಅಷ್ಟು ಚಾತುರ್ಮಾಶಿ ವ್ರತ ನಡೀತಾವ ನೇಮ್ ಮಾತ್ರ ನೋಡ್ರಿ ನಾವು ಅಂದು ಬಿಟ್ಟಿಲ್ಲ ಈಗ ದ್ವಾದಶಿ ದ್ವಾದಶಿ ಕಾಲು ತೊಳೆಯೋದು ಅಂತ ಅಂದ್ಕೊಂಡಿದ್ದೆ ಅದಕ್ಕೆ ನಮ್ಮ ಆಜು ಬಾಜು ಇದ್ದಾರಲ್ಲ ಇಲ್ಲಿ ಎಲ್ಲ ದೇಶನೇ ಅವರು ಬಿಡ್ರಿ ಅವ್ರಿಗೆ ಕರೆದು ಹೇಳಿದೆ ನಾವು ಹಿಂಗೆ ಹಿಂಗೆ ಕಾಲು ತೊಳಿತೇವಿ ಮತ್ತು ನಾಲ್ಕು ತಿಂಗಳು ಹಾಂ ಹಿಂಗೆ ಅಂತ ಅವ್ರು ಹೇಳಿದ್ರ ನಮ್ಮ ಕಾಲೆಲ್ಲ ಸ್ವಚ್ಛವ ನಮ್ಗೆ ಏನು ತೊಳ್ಕೊಳ ಬ್ಯಾಡ ಹೋಗಂಥೇಳ ಮಾರಿ ತಿರುಕೊಂಡು ಹೋದ್ರೆವಾ ಮತ್ತೇಮ ಬಿಡ್ತೀರಿ ಹಂಗೆ ಅದಕ್ಕೆ ನಾನೇನು ವಿಚಾರ ಮಾಡಿದೆ ನಾನು ಕಾಲನ್ನು ತೊಳ್ಕೊತೇನೆ ತೊಳ್ಕೊಂಡು ಅರ್ಶ ಕುಂ ಹಚ್ಕೊಂಡು ನಾನು ನನಗೆ ಉಡಿ ತುಂಬ್ಕೋತೇನೆ ಇನ್ನು ಎಲ್ಲ ಚಾತುರ್ಮ ಮುಗಿದ ಮೇಲೆ ಇದಕ್ಕೆ ಏನಂತೀರಿ ತುಳಸಿ ಲಗ್ನ ಬರ್ತದಲ್ಲ ತುಳಸಿ ಲಗ್ನಕ್ಕೆ ಒಂದು ಚಂದಂಗೆ ನಾನು ಕಾಲಿಗೆ ಸ್ಪಾ ಮಾಡಿಸ್ಕೋತೇನೆ ಪೆಡಿಕ್ಯೂರ್ ಮಾಡಿಸ್ಕೊಂಡು ಒಂದು ಚಂದನಿದು ಗೆಜ್ಜಿ ಮತ್ತು ಕಾಲುಂಗ್ರ ತೊಗೊಂಡು ಹಾಕೋತೇನೆ ನಿಯಮಂತೂ ಬಿಡ್ಲಿಕ್ಕೆ ಬರೋದಿಲ್ಲಲ್ರಿ ಅದಕ್ಕೆ ಹಿಂಗೆ ಮಾಡಿ ನಿಯಮ ಮಾಡ್ತೇನೆ ಎಲ್ಲ ನಿಮ್ಮ ಹಿಂಗ ಮಾಡ್ತೇನೆ ತಗೋರಿ ಎಲ್ಲರಕ್ಕೆ ಅಮೇರಿಕ ಏನು ಏನೇನು ವ್ರತ ನಿಯಮ ಮಾಡೋ ಎಲ್ಲಿದ್ರು ಮಾಡೇ ಮಾಡ್ತಾರೆ ನನ್ನ ಹಂಗೆ ಹೌದಲ್ಲ ಈ ಹೈ ಜಮ್ ಖಂಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಈ ಲಿಂಕ್ನ ಎಲ್ಲ ಕಡೆ ತಪ್ಪದೆ ಶೇರ್ ಮಾಡಿ ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್